ನಮಸ್ಕಾರ ವೀಕ್ಷಕರೇ, ದೇವಿ ಕೃಪಾ ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ನಾವು ಫೆಬ್ರವರಿ ತಾರೀಕು ಹದಿನೇಳನೇದು ಮಂಗಳವಾರದ ದಿನ ಭವಿಷ್ಯ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡ್ಕೊಳ್ಳಿ. ಬನ್ನಿ, ಮೊದಲನೇದಾಗಿ ಮೇಷರಾಶಿ. ಅಪ್ರತಿಮ ವೇಗ. ನಿಮ್ಮ ರಾಶಿ ಅಧಿಪತಿ ಕುಜನು ಇಂದು ನಿಮಗೆ ವಿಶೇಷ ಶಕ್ತಿ ನೀಡಲಿದ್ದಾನೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅಥವಾ ಕ್ರೀಡಾದಲ್ಲಿರುವವರಿಗೆ ಜಯ ಖಚಿತ. ಅಂದುಕೊಂಡ ಕೆಲಸವನ್ನು ಕಾಲದಿಂದನೇ ಮುಗಿಸುವಿರಿ. ಮುಂದಿನ ರಾಶಿ ವೃಷಭ ರಾಶಿ. ಸ್ಥಿರತೆ ನಿರ್ಧಾರ. ಆರ್ಥಿಕ ವಿಷಯದಲ್ಲಿ ಇಂದು ನೀವು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ಭೂಮಿ ಅಥವಾ ಆಸ್ತಿಗೆ ಸಂಬಂಧಿಸಿದ ವ್ಯಾಪಾರಗಳಲ್ಲಿ ಲಾಭದ ಸೂಚನೆ ಇದೆ. ಸಿಟ್ಟಿನ ಮೇಲೆ ಕೊಂಚ ನಿಗಾ ಇರಲಿ. ಮುಂದಿನ ರಾಶಿ ಮಿಥುನ. ನಿಮ್ಮ ಮಾತುಗಳು ಇಂದು ಶಕ್ತಿಯುತವಾಗಿರುತ್ತದೆ. ಕಿರು ಪ್ರಯಾಣವು ನಿಮ್ಮ ವ್ಯ ವ್ಯವಹಾರಕ್ಕೆ ಹೊಸ ಚೈತನ್ಯ ನೀಡಲಿದೆ. ಒಡಹುಟ್ಟಿದವರಿಂದ ವಿಶೇಷ ಬೆಂಬಲ ಸಿಗಲಿದೆ. ಮುಂದಿನ ರಾಶಿ ಕಟಕ. ಆರೋಗ್ಯದ ಜಾಗೃತಿ. ಕೆಲಸದ ಒತ್ತಡದಿಂದ ಉಷ್ಣ ಸಂಬಂಧಿಸಿದ ಸಮಸ್ಯೆಗಳು ಕಂಡುಬರಬಹುದು. ಕುಟುಂಬದ ಸದಸ್ಯರೊಂದಿಗೆ ಸ್ವಯಂದಿಂದ ವರ್ತಿಸಿ. ಹಣಕಾಸಿನ ಹೂಡಿಕೆಯಲ್ಲಿ ಅವಸರ ನಿರ್ಧಾರ ಬೇಡ. ಮುಂದಿನ ರಾಶಿ ಸಿಂಹ. ನಾಯಕತ್ವ ಭವಿಷ್ಯ. ಇಂದು ನೀವು ಕೇಂದ್ರ ಬಿಂದುವಾಗಿರುವಿರಿ. ನಿಮ್ಮ ಆತ್ಮವಿಶ್ವಾಸವು ಕಠಿಣ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸುತ್ತದೆ. ಸೃಜನಶೀಲತೆ ಕೆಲಸಗಳು ಯಶಸ್ಸು ನಿಮ್ಮದಾಗಲಿದೆ. ಮುಂದಿನ ರಾಶಿ ಕನ್ಯಾ. ವೃತ್ತಿಪರ ಜಾಗೃತಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕಾರ್ಯಕ್ರಮತೆ ನಿಮಿಷದಲ್ಲೇ ಸ್ಥಿರತೆಗೆ ಬರಲಿದೆ. ಗುಪ್ತ ಶತ್ರುಗಳ ಬಗ್ಗೆ ಸ್ವಲ್ಪ ಜಾಗೃತೆ ಇರಲಿ. ಬಾಕಿ ಇದ್ದ ದಾಖಲೆಗಳನ್ನು ಸಂಪೂರ್ಣವಾಗಿ ಇಂದೇ ನೀವು ಸರಿಪಡಿಸಿಕೊಳ್ಳಿ. ಮುಂದಿನ ರಾಶಿ ತುಲಾ. ಧನಲಾಭದ ಯೋಗ. ಸ್ನೇಹಿತರ ಹತ್ತಿರ ಇರುವುದರಿಂದ ಆದಾಯ ಹೊಸ ಮೂಲಗಳು ಗೋಚರಿಸಲಿದೆ. ಸಾಮಾಜಿಕ ಗೌರವ ಹೆಚ್ಚಾಗಲಿರಲಿದೆ. ದೀರ್ಘಕಾಲದ ಹೂಡಿಕೆಗೆ ಇಂದು ಸರಿಯಾದ ಮಾಹಿತಿ ಲಭ್ಯವಾಗಲಿದೆ. ಮುಂದಿನ ರಾಶಿ ವೃಶ್ಚಿಕ. ಅಧಿಕಾರದ ಬಲ. ಉದ್ಯೋಗದಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗಲಿದೆ. ಸರ್ಕಾರಿ ಕೆಲಸಗಳು ಚುರುಕಾಗಿ ಪೂರ್ಣಗೊಳ್ಳಲಿದೆ. ತಂದೆಯ ಮಾರ್ಗದರ್ಶನದಿಂದ ನಿಮ್ಮ ಆತ್ಮವಿಶ್ವಾಸಗಳು ದೂರವಾಗ ಆಗಲಿದೆ. ಮುಂದಿನ ರಾಶಿ ಧನುಸು. ಭಾಗ್ಯದ ಕಡೆ ನಿಮ್ಮ ದಿಕ್ಕು. ಅದೃಷ್ಟವು ಇಂದು ನಿಮ್ಮ ಶ್ರಮಕ್ಕೆ ತಕ್ಕ ಪ್ರಶಂಸೆ ನೀಡಲಿದೆ. ಉನ್ನತ ಶಿಕ್ಷಣ ಅಥವಾ ವಿದೇಶ ಪ್ರಯಾಣದ ಹಾದಿ ಸುಗಮವಾಗಲಿದೆ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಮನಸ್ಸಿಗೆ ನೆಮ್ಮದಿ ನೀಡಲಿದೆ. ಮುಂದಿನ ರಾಶಿ ಮಕರ. ಎಚ್ಚರಿಕೆಯ ಹೆಜ್ಜೆ. ಇಂದು ಹಠಾಂತರ ಬೆಳವಣಿಗೆಗಳು ಎದುರಾಗಬಹುದು. ಧೃತಿಗೆ ಪಡಬೇಡಿ. ವಾಹನ ಚಲಾವಣೆ ಮಾಡುವಾಗ ಜಾಗೃತೆ ಇರಲಿ. ಆರೋಗ್ಯದ ಬಗ್ಗೆ ಕಿರು ಕಾಳಜಿ ವಹಿಸುವುದು ಉತ್ತಮ. ಮುಂದಿನ ರಾಶಿ ಕುಂಭ. ಪಾಲುದಾರಿಕೆಯಲ್ಲಿ ಯಶಸ್ಸು.
ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳು ಅಥವಾ ಗ್ರಾಹಕರಿಗೆ ಸಿಗುವ ಸಾಧ್ಯತೆ ಇದೆ. ಸಂಗಾತಿಯೊಂದಿಗೆ ಸಣ್ಣ ವಿಷಯಕ್ಕೆ ವಾದ ಮಾಡಬೇಡಿ. ಜಂಟಿ ಕೆಲಸಗಳಲ್ಲಿ ಅಭಿವೃದ್ಧಿ ಕಾಣಿಸುವಿರಿ. ಮುಂದಿನ ರಾಶಿ ಮೀನ. ವಿಜಯದ ಹಾದಿ. ಇಂದು ನೀವು ಬುದ್ಧಿವಂತಿಕೆಯಿಂದ ಎದುರಾಗುವ ಮ ಸಮಸ್ಯೆಗಳನ್ನು ಮೌನವಾಗಿಸುವಿರಿ. ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಸಕಾರಾತ್ಮಕ ಫಲಿತಾಂಶ ನಿರೀಕ್ಷೆಯಾಗಬಹುದು. ಹಳೆಯ ಸಾಲದಿಂದ ಮುಕ್ತಿ ಪಡೆಯುವ ದಾರಿ ಕಾಣಲಿದೆ ಇಂದು.